ಇರ್ತೀವಾ?
ರಾಯಚೂರು ಒಂದು ಎಕ್ಸಾಂಪಲ್ ನೀವು ಕೊಟ್ರಿ, ಅವರು ಕೊಟ್ರು ಸರ್ ಆಡಿಯನ್ಸ್. ಬಟ್ ನಾನು ಹೇಳ್ತೀನಿ, Maddur, Shivamogga, Chitradurga, I can go on, ನಿಮ್ಗೂ ಗೊತ್ತು. ಪ್ರತಿ ಬಾರಿ ಗಣೇಶ ಉತ್ಸವ ಆಗುವಾಗ ಕಲ್ಲು ಯಾವ ಕಡೆಯಿಂದ ಬರುತ್ತೆ, ಕಲ್ಲು ಯಾವ ಕಡೆಯಿಂದ ಬರುತ್ತೆ?
ಮೇಡಮ್, ಬಿಜೆಪಿ ನೋಡಿ ಮೇಡಮ್, ಬಿಜೆಪಿ
ನನ್ನ ಪ್ರಶ್ನೆ ಕಂಪ್ಲೀಟ್ ಆದ್ಮೇಲೆ ನೀವು ಉತ್ತರ ಕೊಡಿ ಸರ್.
ಪ್ಲೀಸ್ ಮೇಡಮ್.
ಪ್ರತಿ ಬಾರಿ ಕಲ್ಲು ಬರ್ತಾ ಇರೋದು ಮಸೀದಿ ಒಳಗಿಂದ ಅಂತ ಆದಾಗ ಅದನ್ನ ಪ್ರಶ್ನೆ ಯಾಕೆ ಓಪನ್ ಆಗಿ ಮಾಡ್ತಿಲ್ಲ ಕಾಂಗ್ರೆಸ್ಸಿಗರು ಅನ್ನೋ ಆರೋಪ ಬಿಜೆಪಿಯಿಂದ ನಿಮ್ಮ ಮೇಲೆ, ನಿಮ್ಮ ಪಕ್ಷದ ಮೇಲೆ.
ಈಗ
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಇವ್ರಿಗೆ ಇಸ್ಲಾಂ ಧರ್ಮದ ಮೇಲೆ ಇಷ್ಟು ಕೋಪ ಇದೆ ಅಲ್ಲ, ನಾನು ಒಂದೇ ರಿಕ್ವೆಸ್ಟ್ ಮಾಡೋದು ಬಿಜೆಪಿ ಅವ್ರಿಗೆ, ಕರ್ನಾಟಕದಲ್ಲಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಣ್ಣ,
ಕಂಪ್ಲೀಟ್ ಆಗ್ಲಿ, ಕಂಪ್ಲೀಟ್ ಆಗ್ಲಿ, ಕಂಪ್ಲೀಟ್ ಆಗ್ಲಿ.
ಒಂದು ನಿಮಿಷ ಅಣ್ಣ.
ಆವಿಷ್ಕರ್ ಸರ್, ಸಮಾಧಾನ ಸಮಾಧಾನ. ನನ್ನ ಪ್ರಶ್ನೆಗೆ ಉತ್ತರ ಕಂಪ್ಲೀಟ್ ಮಾಡಿ ಸರ್. ಪ್ರತಿ ಬಾರಿ ಕಲ್ಲು ಬರ್ತಾ ಇರೋದು ಅದೇ ಮಸೀದಿ ಒಳಗಿಂದ ಅನ್ನೋದನ್ನ ಕಾಂಗ್ರೆಸ್ ಪಕ್ಷ ಯಾಕೆ ಡೆಲಿಬರೇಟ್ ಆಗಿ ಇಗ್ನೋರ್ ಮಾಡ್ತಿದೆ?
ಮೇಡಮ್, ಇದೊಂದು 2-3 ಸಲ ನಮ್ಮ ಸರ್ಕಾರ ಅಲ್ಲ, ಯಾವ ಸರ್ಕಾರ ಇದ್ರೂ ಈ ಮಿಸ್ಟೇಕ್ ನಡೆಯುತ್ತೆ.
ಹ್ಮ್
ಮಣಿಪುರದಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಯಿತು, ಅವಾಗ BJPಯವರು ಏನಾದರೂ ಮಾತಾಡಿದ್ರೆ ಅಲ್ಲೇನೋ ಲೋಕಲ್ ಇಶ್ಯೂಸ್ ಇತ್ತು ಅಂತ ಕೌಂಟರ್ ಮಾಡಿದ್ರು. ನಾನು ಇವತ್ತೊಂದು ಕ್ವಶನ್ ಮಾಡ್ತಿದ್ದೀನಿ ಮೇಡಮ್, ನಾನು ಹಿಂದೂ ಧರ್ಮ, ನಾನು ಚಾಮುಂಡಿ ದೇವಿಯ ಆರಾಧಕ, ನಾನು ನವರಾತ್ರಿ ಟೈಮಲ್ಲಿ BJPಯವ್ರಿಗಿಂತ ಶ್ರದ್ಧೆಯಾಗಿ ದಸರಾ ಮಾಡ್ತೀನಿ.
ಹ್ಮ್
ನಾನು ನನ್ನ ಚಾಮುಂಡಿ ತಾಯಿ ನನ್ನ ಆರಾಧ್ಯ ದೇವತೆ. ಗಡ್ಡದನಾಯಕಳಿ ದುರ್ಗಾ ಮಹೇಶ್ವರಿ ಟೆಂಪಲ್ಗೆ
ಬರೀ ಡೌಗಳು, ಬರೀ ಡೌಗಳು.
ನಾನು ಎಷ್ಟು ಅನುದಾನ ಕೊಟ್ಟಿದ್ದೀನಿ ಅಂತ ದೇವನಹಳ್ಳಿ ಜನತೆ ಮಾತಾಡ್ತಾರೆ. ನನ್ನ ವಾದ ಇಷ್ಟೇ, ಇವತ್ತು 66,000 ಹಿಂದೂ ದೇವಾಲಯಗಳಿದೆ, 50,000 ಅರ್ಚಕರಿದ್ದಾರೆ, ಬಡ ಬ್ರಾಹ್ಮಣರಿದ್ದಾರೆ. ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ಗೆ ನಾವು 24 ಹಿಂದೂ ರಿಲಿಜಿಯಸ್ ಬಿಲ್ ಅಂತ ತಂದು ಆ ಮಕ್ಕಳ ಅಭಿವೃದ್ಧಿಗೆ, ಬಡ ಅರ್ಚಕರು ಬ್ರಾಹ್ಮಣರ ಅಭಿವೃದ್ಧಿಗೆ ನಾವು ಒಂದು ಬಿಲ್ ಪಾಸ್ ಮಾಡಿದೀವಿ.
ಹ್ಮ್
ಇಂಥ ಬಿಲ್ BJP ಅವ್ರು ಯಾಕೆ ತರಲಿಲ್ಲ?
ಹ್ಮ್
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಲ್ಲಿ ಏನಾಗ್ತಿದೆ, 50,000 ಅರ್ಚಕರ ಮಕ್ಕಳು, ಎಷ್ಟೋ ಜನ ಬಡವರಿದ್ದಾರೆ ಮೇಡಮ್. ನನ್ನ ಪರ್ಸನಲ್ ಸೆಕ್ರೆಟರಿ ಒಬ್ಬ ಬ್ರಾಹ್ಮಣ ಹುಡುಗ, ಅವ್ರ ರಿಲೇಟಿವ್ಸ್ ಅಲ್ಲಿ ನಾನು ನೋಡಿದ್ದೀನಿ, ಪಾಪ ಎಷ್ಟೋ ಜನಕ್ಕೆ ಎಕ್ಸಾಮ್ ಫೀಸ್ ಕಟ್ಟಕ್ಕೆ ಕಾಸಿರಲ್ಲ, ಅಷ್ಟು ಬಡತನ ಇದೆ.
ಹ್ಮ್
ಬಡ ಬ್ರಾಹ್ಮಣರ ಬಗ್ಗೆ BJP ಅವ್ರು ಯಾವತ್ತಾದ್ರೂ ಮಾತಾಡಿದಾರಾ? ಏನಾದ್ರೂ ಮಾತಾಡಿದ್ರೆ ಹಿಂದುತ್ವ ಅಂತಾರೆ. ಎಷ್ಟು ಹಿಂದೂ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಇವ್ರು ಕಷ್ಟಪಟ್ಟು ದುಡ್ದಿರೋ ಕಾಸು ಕೊಟ್ಟಿದ್ದಾರೆ ನೋಡಿ ಮೇಡಮ್.
ಈ ಹಿಂದೂ ರಿಲಿಜಿಯಸ್ ಬಿಲ್ ಅಲ್ಲಲ್ಲ, ಹಿಂದೂ ರಿಲಿಜಿಯಸ್ ಬಿಲ್ ಮುಖಾಂತರ
ನೋಡಿ ಮೇಡಮ್, ಹಾರ್ಡ್ ಕೋರ್ ಹಿಂದುತ್ವ ಅಂದ್ರೆ ನೀವು ಹಿಂದೂ ಧರ್ಮಕ್ಕೂ ಏನಾದ್ರೂ ಸಹಾಯ ಮಾಡಿರ್ಬೇಕು. ಬರೀ ಇಸ್ಲಾಂ ಧರ್ಮನ ಬೈಯೋದೊಂದೇ ಅಲ್ಲ ಹಿಂದುತ್ವ ಅಂದ್ರೆ.
ಸರಿ,
ಎಷ್ಟು ದೇವಾಲಯಗಳಿಗೆ ಇವ್ರು ಫಂಡ್ ಕೊಟ್ಟಿದ್ದಾರೆ, ಎಷ್ಟು ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ, ಎಷ್ಟು ಅದೇ ದೇವಾಲಯಗಳಲ್ಲಿ ಜೀವನವನ್ನೇ ಸವದಿರುವ ಬಡ ಬ್ರಾಹ್ಮಣ ಕುಟುಂಬದ ಮಕ್ಕಳ ಆರ್ಥಿಕ ನೆರವಿಗೆ ಸಹಾಯ ಆಗಿದ್ದಾರೆ.
ಒಂದ್ ನಿಮಿಷ. ಈಗ ಪ್ರದೀಪ್ ಈಶ್ವರ್ ಅವರೇ, ಹಿಂದೂ religious bill ತಂದು, ಅಲ್ಲಲ್ಲ, ಹಿಂದೂ ರಿಲಿಜಿಯಸ್ ಬಿಲ್ ತಂದು ಅರ್ಚಕರ ಕುಟುಂಬಕ್ಕೆ ದುಡ್ಡು ಕೊಡ್ತಾ ಇರೋದು ಕಾಂಗ್ರೆಸ್ ಪಕ್ಷ ಅಲ್ಲ ಸರ್, ಅದು ಜನರ ದುಡ್ಡು, ಜನರು ಹುಂಡಿಗೆ ಹಾಕಿದ ದುಡ್ಡು, ಅದೇ ಹುಂಡಿಯ ದುಡ್ಡನ್ನ ತೆಗೆದು ಪ್ರಶ್ನೆ ನೀವು ಪ್ರದೀಪ್ ಈಶ್ವರ, ನೀವು ಪ್ರದೀಪ್ ಈಶ್ವರ್ ಅವರ, ನಾನು ಕೇಳ್ತಾ ಇರೋದು ಶಾಸಕರಿಗೆ, ಶಾಸಕರು ಇಲ್ಲೂ ಇದ್ರೆ ಉತ್ತರ ಕೊಡಿ, ನಿಮ್ಮ ಹತ್ರ ಮೈಕ್ ಬರುತ್ತೆ.
ಸರ್, ಇಗೊಳ್ಳಿ with data. Madam
ನಾನು ಕೇಳ್ತಿದ್ದೆ ಸರ್, ಹಿಂದೂ ರಿಲಿಜಿಯಸ್ ಬಿಲ್ ಅನ್ನ ತಂದು ಅರ್ಚಕರಿಗೆ ದುಡ್ಡು ಕೊಡ್ತಾ ಇರೋದು ಹುಂಡಿಯಿಂದ ತೆಗೆದ ದುಡ್ಡನ್ನೇ ನೀವು ವಾಪಸ್ ಅರ್ಚಕರಿಗೆ ಕೊಡ್ತಾ ಇದ್ದೀರಿ, ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಹೆಗ್ಗಳಿಕೆ ಏನು ಅಂತ ಪ್ರಶ್ನೆ ಕೇಳಿದ್ರೆ ಏನು ಉತ್ತರ ಕೊಡ್ತೀರಿ?
madam, BJP ಸರ್ಕಾರದಲ್ಲೂ ಅವ್ರ ಮನೆಯಿಂದ ಏನು ಕೊಟ್ಟಿರ್ಲಿಲ್ಲ.
ಎಷ್ಟರದಲ್ಲ ಸಾಲ? ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ 50,000 ಕೊಡ್ಲೆ ಸಾಕು. ನಿಮ್ಮ
ಅಟ್ಲೀಸ್ಟ್ ಆ ಉಂಡಿಗೆ ಹಾಕೋ ದುಡ್ಡನ್ನ ಅರ್ಚಕರು ಕೊಡಬೇಕು ಅನ್ನೋ ಸೌಜನ್ಯ ನಮಗಿದೆ ಅಲ್ವಾ? ಈ ಸೌಜನ್ಯನೂ ಬಿಜೆಪಿ ಸರ್ಕಾರದವ್ರಿಗೆ ಇರ್ಲಿಲ್ಲ ಅಲ್ವಾ
ಕೊಟ್ಟಿದ್ದೀರಾ ಸ್ವಾಮಿ ನೀವು?
ಮೇಡಮ್?
ಸರ್,
ಬಡ ಬ್ರಾಹ್ಮಣರಿಗೆ
ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್.
ಕೇಳಿಸ್ಕೊಳ್ಳಿ, ಮೈಕ್ ಬಿಡಿ, ಮೈಕ್ ಬಿಡಿ ಒಂದ್ ನಿಮಿಷ, ಇವಾಗ ಹೇಳಿ
ನೀವು ಎಸ್ ಸರ್, ನೀವು ಈಗ ನೀವು ಶಾಸಕರು, ಈಗ ನಿಮ್ಮ ಥರನೇ ಯತ್ನಾಳ್ ಅವರು ಶಾಸಕರು, ಮತ್ತೊಬ್ಬರು ಶಾಸಕರು, ಅವ್ರಿಗೆ ಬಾಯಿ ಬಂದಂಗೆ ನೀವು ಕೋತಿ ಕುರಿ ನಾಯಿ ಅಂತ ಮಾತಾಡ್ತೀರಲ್ಲ, ಕರ್ನಾಟಕದಲ್ಲಿ ಪಪ್ಪು ಅಂತಾರೆ ನಿಮ್ಮನ್ನ. ಏನ್ ಹೇಳಿ?
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಈಗ ಈಗ ಸರ್, ನಿಮ್ಮದೇ ಶಾಸಕರು ರೀ, ನಿಮ್ಮದೇ ಶಾಸಕರು, ನಿಮ್ಮದೇ ಶಾಸಕರು, ಕರ್ನಾಟಕದ ಪಪ್ಪು ಅವರೇ, ನಿಮ್ಮದೇ ಶಾಸಕರು.
ಅಲ್ಲ, ನಿನ್ನೆ ನಿಮ್ ಯತ್ನಾಳ್ ಅವ್ರು ಒಪ್ಕೊಂಡಿದಾರಲ್ಲ, ಒಂದ್ ನಿಮಿಷ. ನಿಮ್ಮ ಅಂದ್ರೆ ಕರ್ನಾಟಕದ ರಾಹುಲ್ ಗಾಂಧಿ ಅಂತ.
ಸರ್. ನಿಮ್ಮ ಭಾಷೆ ಬಗ್ಗೆ ಗಮನ ಇರ್ಲಿ.
Thank you so much.
ನೀವ್ ಕರೆಯೋ ಹಾಗಿಲ್ಲ ಹಾಗೆ, ನೀವ್ ಕರೆಯೋ ಹಾಗಿಲ್ಲ, ನೀವ್ ಕರೆಯೋ ಹಾಗೆ ಆರೋಪ ಮಾಡ್ತಿದ್ದೀರಿ, ಪ್ರಶ್ನೆ ಕೇಳಿ, ನೀವ್ ಕರೆಯೋ ಹಾಗಿಲ್ಲ ಹಾಗೆ, ನೀವ್ ಕರೆಯೋ ಹಾಗಿಲ್ಲ.
ಅದನ್ನ ಮೇಡಮ್ ಅದು ಅಲ್ಲ ಮೇಡಮ್, ಅದು ಎಲ್ಲರೂ ಕರೀತಾರೆ ಮೇಡಮ್ ಅದು.
ಒಂದ್ ನಿಮಿಷ ನೀ ಅಲ್ರಿ, ನಾನ್ ಕೋಪ ಮಾಡ್ಕೋಬೇಕು, ಕೂಲಾಗಿ ಮಾತಾಡ್ರಿ.
ಕರಿತಿದ್ದಾರೆ ಅಂತ ಪ್ರಶ್ನೆ ಕೇಳ್ಬೋದು, ನೀವು ಕರೆಯೋ ಹಾಗಿಲ್ಲ. I can't allow you to defame.
Okay sir, ಸರ್ ಈಗ ಮದ್ದೂರಿನ ಶಾಸಕರು ಕಾಣೆಯಾಗಿದ್ದಾರೆ.
ಅಲ್ಲ ಅಲ್ಲ, ಒಂದ್ ನಿಮಿಷ ಮೇಡಮ್. ಹಾ
ನಾಗೇಂದ್ರ ಅವ್ರ ಕತೆ ರಾಜ್ಯ ನೋಡಿದೆ, ಸತೀಶ್ ಸೈಲ್ ಅವ್ರದ್ದು ಕತೆ ನೋಡ್ತಾ ಇದೆ.
ಹಾ ಹಾ ಮಾತಾಡ್ತೀನಿ ರೀ ಈಗ.
ಇದಕ್ಕೆ ನಿಮ್ಮ ಉತ್ತರ ಏನು?
ಉತ್ತರ ಕೊಡಿ.
ಮೇಡಮ್, ನಿನ್ನೆ ಮಾನ್ಯ ಯತ್ನಾಳ್ ಅವರು ನಾನು ಕೋತಿ ಅಂತ ಕರೆದೆ. ಅವ್ರೇನು ಹೇಳಿದ್ರು? ಅವನು ದೊಡ್ಡ ಕೋತಿ, ನಾನು ಚಿಕ್ಕ ಕೋತಿ ಅಂತ ಅವರು ಒಪ್ಕೊಂಡಿದ್ದಾರೆ. ಪ್ಲೇ ಮಾಡಿ. ಸೊ ಯತ್ನಾಳ್ ಅವರೇ ಅವ್ರ ಸ್ಪೀಚಲ್ಲಿ ಅವನು ದೊಡ್ಡ ಕೋತಿ, ನಾನು ಚಿಕ್ಕ ಕೋತಿ ಅಂತ ಒಪ್ಕೊಂಡಿದ್ದಾರೆ. ಸೊ ಚಿಕ್ಕ ಕೋತಿನ ನಾನು ಸ್ವಲ್ಪ ದೊಡ್ಡ ಕೋತಿ ಅಂತಿದ್ದೀನಿ, ಖಂಡಿತವಾಗೂ ಇನ್ಮೇಲೆ ಚಿಕ್ಕ ಕೋತಿ ಅಂತಾನೆ ಕರಿತೀನಿ.
ಪ್ರದೀಪ್ ಈಶ್ವರ್ ಅವರೇ, ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಟ್ಟು ಜೀವನದ ದಾರಿಯನ್ನ ಕಟ್ತಾ ಇದ್ದವ್ರು ನೀವು ಶಾಸಕರಾಗಿದ್ದ ಆಮೇಲೆ ನಿಮಗೆ ಸರಿ ಅನ್ಸತ್ತಾ? ನಾನ್ ನಿಮ್ಮ ಪರ್ಸನಲ್ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಾನೆ ಅನ್ಕೊಳ್ಳಿ, ನಿಮಗಾದ್ರೂ ಸರಿ ಅನ್ಸತ್ತಾ ರಾಜಕೀಯದಲ್ಲಿ ರಾಜಕೀಯ ನಾಯಕರು ಪರಸ್ಪರರಾಗಿ ಕೋತಿ ಕಮ್ಮಂಗಿ ನಾಯಿ ಅಂತ ಹೇಳಿ ಬೈದಾಡ್ಕೊಳ್ಳೋದು ನಿಮಗ್ ಸರಿ ಅನ್ಸತ್ತಾ? ಬಿಜೆಪಿ ಅವ್ರು ತಪ್ಪೇ ಮಾಡ್ತಿದ್ದಾರೆ ಒಪ್ಕೊಂಡ್ಬಿಡೋಣ, ನಿಮಗ್ ಸರಿ ಅನ್ಸತ್ತಾ? ಇಂಥದ್ದೊಂದು ಕಲ್ಚರ್ ನಮ್ಮ ಕರ್ನಾಟಕದ ರಾಜಕೀಯಕ್ಕೆ ಬೇಕಾ? ಇದನ್ನೇ ನೀವು ಪೊಲಿಟಿಕಲ್ ಸೈನ್ಸ್ ಕಲಿತಾ ಇರುವ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕ ಅಂತ ಹೇಳಿ ತೋರಿಸ್ಕೊಡ್ತೀರಾ? ಸತ್ತಾ ಯತ್ನಾಳ್ ಅವ್ರು ಬಿಟ್ಬಿಡಿ ಸರ್, ಪ್ರದೀಪ್ ಈಶ್ವರ್
ಯತ್ನಾಳ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಮೇಡಮ್
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಮೇಡಮ್ ರಾಜ್ಯದ
ಅವರಿಗೆ ವೈಯಕ್ತಿಕವಾಗಿ ನೋ ನೋ ನೋ, ನಾನು ಯತ್ನಾಳ್ ಅವ್ರನ್ನ ಕಂಪೇರೇ ಮಾಡ್ತಿಲ್ಲ ಪ್ರದೀಪ್ ಸರ್.
ಮುಖ್ಯಮಂತ್ರಿಗಳನ್ನ ಬೈಯೋದು ಯತ್ನಾಳ್ ಅವ್ರು ಸರಿನಾ?
ಯತ್ನಾಳ್ ಅವ್ರು ತಪ್ಪೇ ಅಂತಾನೆ ನಾನು ಕೇಳಿದೀನಿ, ಪರ್ಟಿಕ್ಯುಲರ್ ಆಗಿ ಪ್ರಶ್ನೆ ಕೇಳುವಾಗ ಹೇಳಿದೀನಿ. ಬಿಜೆಪಿ ಅವರ ಭಾಷೆ ಸಂಸ್ಕೃತಿ ಸರಿ ಇಲ್ಲ ಅಂತಾನೆ ಒಪ್ಕೊಳ್ಳೋಣ, ಕಾಂಗ್ರೆಸ್ನ ಸಂಸ್ಕೃತಿ, ಅದರಲ್ಲೂ ಪ್ರದೀಪ್ ಈಶ್ವರ್ ಅಂತಹ ನೂರಾರು ಜನರಿಗೆ ಇನ್ಸ್ಪೈರ್ ಮಾಡುವಂತಹ ಒಬ್ಬ ನಾಯಕ, ನಿಮ್ಮಿಂದ ಜನ ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ರ? ಅದರಲ್ಲೂ ಯಂಗ್ ಜನರೇಷನ್, ನಿಮ್ಗೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಚಪ್ಪಾಳೆ ತಟ್ತಾರೆ, ಲೈಕ್ಸ್ ವ್ಯೂಸ್ ಕೊಡ್ತಾರೆ, ಅವ್ರಿಗೆ ನೀವು ಹಾಕೊಡ್ತಾ ಇರುವ ಮಾರ್ಗದರ್ಶನ ಸರಿ ಅಂತ ನಿಮಗನ್ಸುತ್ತಾ?
ಏನಿಲ್ಲ ಮೇಡಮ್, ನಾನು ಭಾಳ ಲೈಫಲ್ಲಿ ಒಂದು ಫಿಲಾಸಫಿ ಫಾಲೋ ಆಗ್ತಿದ್ದೀನಿ. ಅವನು ಆ ಕಡೆಯಿಂದ ಒಂದು ಕಲ್ಲು ಹಾಕದ್ನ, ನೀನು ನಾಲ್ಕು ಕಲ್ಲು ಹಾಕಿ ಮಾತುಕತೆಗೆ ಹೋಗ್ಬೇಕು. ಇದು ನ್ಯೂ ಜನ್ರೇಷನ್. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಣ್ಣ, ಮಾತಾಡೋಣ ಮಾತಾಡೋಣ ಮೇಡಮ್.
ಮುಗ್ಸ್ಲಿ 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 ಮುಗ್ಸ್ಲಿ.
ಇಲ್ಲ ಕೊಡಿ ಮೇಡಮ್, ಅವ್ರ ಆತ್ಮಗಳು ಸಂತೋಷ ಆಗಲಿ, ಕೊಡಿ.
ಸರ್, ನಮ್ಮ ಆತ್ಮಕ್ಕೆ ಶಾಂತಿ ಇರೋದಕ್ಕೆ ಇಲ್ಲಿ ಬಂದಿರೋದು. ಯಾರು ಸಮಾಧಾನ ಮಾಡೋ ಅವಶ್ಯಕತೆ ಇಲ್ಲ ನಮಗೆ.
ಶಾಂತಿ ಬೇಡಣ್ಣ, ಅಣ್ಣ ಅಣ್ಣ, ಶಾಂತಿ ಅಲ್ಲಣ್ಣ, ಸಂತೋಷ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಒಬ್ಬರಾದ್ಮೇಲೆ ಒಬ್ರು ಮಾತಾಡಿ, ಪ್ರಶ್ನೆ ಕೇಳ್ತಿದ್ದಾರೆ ಕೇಳಿ.
ಶಾಂತಿ ಬೇರೆ, ಸಂತೋಷ ಬೇರೆ ಅಣ್ಣ.
ಸರ್, ನೀವು ಓಪನ್ ಆಗಿ ಚಾಲೆಂಜ್ ಮಾಡ್ತಾ ಇದ್ದೀರಾ.
ಹಾ
ನೀವು ಕಾಂಗ್ರೆಸ್ MLA ಅಂತ ನಮ್ಮ ಯತ್ನಾಳ್ ಸಾಹೇಬ್ರಿಗೆ ಅಥವಾ ಪ್ರತಾಪ್ ಸಿಂಹ ಅವ್ರಿಗೆ ನಿಮ್ಗೊಂದು ಪಾರ್ಟಿ ಸಿಂಬಲ್ ಇದೆ ಅನ್ನೋ ಒಂದೇ ಕಾರಣಕ್ಕೆ ಗೆಲ್ತಾ ಇದ್ದೀರಾ ಅನ್ನೋದು ನೀವು ಮರಿಬೇಡಿ ಯಾವತ್ತು.
ಹ್ಞೂ ಹ್ಞೂ ಹಾಂ
ಯತ್ನಾಳ್ ಸಾಹೇಬ್ರಾಗ್ಲಿ, ಪ್ರತಾಪ್ ಸಿಂಹ ಅವರಾಗ್ಲಿ, BJP ಇರಲಿ, ಯಾವುದೇ ಸಿಂಬಲ್ ಇರಲಿ, ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ, ಗೆದ್ದೇ ಗೆಲ್ತಾರೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಪ್ರತಾಪ್ ಸಿಂಹ ಅವರು 2 ಸಲನೂ BJP ಸಿಂಬಲಲ್ಲಿ ಗೆದ್ದಿದ್ದು. ಅವರು ಯಾರು ನರೇಂದ್ರ ಮೋದಿ ಯಾರು ತುಳಿಯದ ಹಾದಿ ಅಂತ ಒಂದು ಪುಸ್ತಕ ಬರೆದ್ರು, ಅದು ಮೋದಿಯವ್ರ ಗಮನಕ್ಕೋಯ್ತು. ಅವರು ಕ್ರೇಜಲ್ಲಿ, ಅವ್ರ ಚರಿಷ್ಮಾಲಿ 14ಅಲ್ಲಿ ಗೆದ್ರು, ನಂತರ ಗೆದ್ರು. ನನ್ನ ಕ್ವಶನ್ ಇಷ್ಟೇ, ಯಾಕೆ ಮೊನ್ನೆ ಮೈಸೂರಿಗೆ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ? BJP ಅವರಿಂದ ಆನ್ಸರ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಕಾರಣ ಏನಿರಬಹುದು ಅಷ್ಟೇ.
ನಿಮ್ಮ ವಿರುದ್ಧ ಮೇ ಬಿ ನಿಲ್ಸ್ಬೋದೇನೋ, ಅದಕ್ಕೆ ಅವರು ನಿಲ್ಸಿರ್ಬೋದೇನೋ.
ಯಾರನ್ನ ಮೇಡಮ್?
ಯಾಕಂದ್ರೆ ನೀವು ಅನ್ಕೋಬೇಡಿ, ನಮ್ಮ ಬಿಜೆಪಿ ಪಾರ್ಟಿ
ಆಲ್ ನಾನು
ಇದು ಆಕ್ಚುಲಿ ಚೆನ್ನಾಗಿರೋದು.
ಕಾರ್ಯಕರ್ತರಿಗೆ ಯಾವಾಗ್ಲೂ ರೆಸ್ಪೆಕ್ಟ್ ಕೊಡ್ತೀವಿ. ಈಗ ಅವ್ರನ್ನ ಹಿಂದೆ ಉಳಿದಿದ್ರು, ನೆಕ್ಸ್ಟ್ ನಿಮ್ಮ ವಿರುದ್ಧ ಅವರು ನಿಲ್ಬಹುದೇನೋ, ನಮ್ಮ ಬಿಜೆಪಿ ಅವರು ಅದಕ್ಕೆ ಮಾಡ್ಬೋದೇನೋ, ಅದಕ್ಕೆ ನಿಮಗೆ ಗೊತ್ತಿದ್ಯಾ?
ನಾನೇ ಆರ್ ಅಶೋಕ್ ಅವ್ರ ಮೇಲೆ ನಿಲ್ತೀನಿ ಅಂತ ಹೇಳಿ BJP ಅವ್ರಿಗೆ.
ಆಯ್ತು, ನೀವು
ಮೇಡಮ್, ನನ್ನ ಪಕ್ಷ ಒಪ್ಕೊಂಡ್ರೆ, ನನ್ನ ಹೈಕಮಾಂಡ್ ಹೇಳಿದ್ರೆ ಪದ್ಮನಾಭನಗರ ಅಖಾಡದಲ್ಲಿ ನಾನು ಹಣೆ ಬರ ಚೆಕ್ ಮಾಡ್ಕೊಂತೀನಿ. ನನ್ನ ಪಕ್ಷ ಎಲ್ಲಿ ಟಿಕೆಟ್ ಕೊಟ್ರೆ ಪದ್ಮನಾಭ ನಗರದಲ್ಲೂ ಟ್ರೈ ಕೊಡು ಅಂದ್ರೆ ನಾನು ಕೊಡಕ್ ರೆಡಿ.
ಆಯ್ತು, ಇಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಮಾತಾಡ್ತಿರೋ ಪ್ರದೀಪ್ ಈಶ್ವರ್ ಅವರು,
ಕಲ್ಪನೆಯಲ್ಲೇ ಇರಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ನೀವು ಪ್ರತಾಪ್ ಸಿಂಹ ಅವರನ್ನ ಔಟ್ಡೇಟೆಡ್ ಅಂತ ಕರಿತೀರಿ. ನಿಮ್ಮದೇ ಪಕ್ಷದವರು, ನಿಮ್ಮದೇ ಕ್ಷೇತ್ರದವರು ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರಂತೆ, ಹೌದಾ ಸರ್? ಮೊನ್ನೆ ಸಂತೋಷ್ ಲಾಡ್ ಅವರನ್ನ ಕರ್ಕೊಂಡು ಹೋದ್ರಿ, ನಿಮ್ಮನ್ನ ಪಕ್ಕಕ್ಕೆ ಸರಿಸ್ಬಿಟ್ಟು ಲಾಡ್ ಅವರನ್ನ ಮಾತ್ರ ಸನ್ಮಾನ ಮಾಡಿದ್ರಂತೆ, ಅವರನ್ನ ಮಾತ್ರ ಮೆರವಣಿಗೆ ಮಾಡಿದ್ರಂತೆ. ಇದನ್ನೇನು ನಿಮ್ಮ ಪಕ್ಷದವ್ರು ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ ಅನ್ನೋ ಆರೋಪ?
ನೋಡಿ ಮೇಡಮ್, ಸಂತೋಷ್ ಲಾಡ್ ಅವರು ಚಿಕ್ಕಬಳ್ಳಾಪುರಕ್ಕೆ ಬಂದರು.
ಹ್ಮ್
ಒಂದು 5 ಕಡೆ welcome ಮಾಡಿದ್ವಿ. ಅವ್ರು ಎಲ್ಲಿಂದ ಬಂದಿದ್ದು? ಕೋಲಾರಿಂದ ಬಂದರು. ವಿಜಯಪುರದಲ್ಲಿ ಒಂದು ಕಡೆ welcome ಮಾಡಿದ್ವಿ, ನಂದಿ ಕ್ರಾಸಲ್ಲಿ welcome ಮಾಡಿದ್ವಿ, IBL welcome ಮಾಡಿದ್ವಿ, ಚಿಕ್ಕಬಳ್ಳಾಪುರ ಎಂಟ್ರಿಯಲ್ಲಿ welcome ಮಾಡಿದ್ವಿ, ಕನ್ನಡ ಭವನದ ಮುಂದೆ welcome ಮಾಡಿದ್ವಿ. 5 ಕಡೆ welcome ಮಾಡಿದಾಗ ನಾನು ಅಫಿಷಿಯಲ್ ಆಗಿ ಕನ್ನಡ ಭವನದ ಹತ್ರ ಹೋಗಿ ಎಂಟ್ರೆನ್ಸಲ್ಲಿ welcome ಮಾಡಿದೆ. ಆ ಕಡೆ ಎಲ್ಲದಕ್ಕೂ ನನಗೆ ಆಹ್ವಾನ ಇತ್ತು. ಆದರೆ ಅಲ್ಲಿಂದ ಬಂದರೆ ಇಲ್ಲಿ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡೋದು, ಮತ್ತೆ ಅವ್ರು ಬರೋದು, ಕಾರ್ಯಕ್ರಮ ವಿಳಂಬ ಆಗುತ್ತೆ. 3 ಗಂಟೆಗೆ ಸಮಯ ನಿಗದಿಯಾಗಿತ್ತು, 4:30 ಆಗೋಗಿತ್ತು. ಕಾರ್ಯಕ್ರಮ ಯಶಸ್ವಿಯಾಗಾಯಿತು. ಸಂತೋಷ್ ಲಾಡ್ ಸಾಹೇಬ್ರು ಒಂದು ಮಾತು ಹೇಳಿದ್ರು, ನಮ್ಮ ಪ್ರದೀಪ್ ಟೆಸ್ಟ್ ಮ್ಯಾಚ್ ಪ್ಲೇಯರ್ ಇದ್ದಂಗೆ ನೀವು 5 ದಿನ ಬೋಲ್ ಮಾಡಿದ್ರು ಅವ್ನು ಔಟ್ ಆಗಲ್ಲ ಅಂತ. ಈ ಡೈಲಾಗು ಕೇಳಬೇಕು ನೀವು.
ಅಂಜಿನಪ್ಪವನ್ನ
ಬರೀ ಇಂಥದೆಯಾ?
ನಾಲ್ಕು ಹೆಸರು ಹೇಳ್ತೀನಿ ಸರ್.
ಹಾಂ
ಅಂಜಿನಪ್ಪ, ಭರಣಿ ವೆಂಕಟೇಶ್, ನಾರಾಯಣಪ್ಪ, DV Rajesh.
ಹ್ಞೂ
ಯಾರು ಸರ್ ಇವರು ಎಲ್ಲ?
ಮೇಡಮ್, ಇವರೆಲ್ಲ JDS ಅಲ್ಲಿ ಇದ್ದವರು.
ಇವಾಗ ಎಲ್ಲಿದ್ದಾರೆ?
ಇವರೆಲ್ಲ JDS ಅಲ್ಲಿ ಇದ್ದವರು.
ಇವಾಗ ಎಲ್ಲಿದ್ದಾರೆ?
ಮೊನ್ನೆ ಮೊನ್ನೆ MP election ಮುಗಿದ ಮೇಲೆ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ.
ಕಾಂಗ್ರೆಸ್ನವರು.
ಹಾ, ಅಲ್ಲ, ಕಾಂಗ್ರೆಸ್ನವರಲ್ಲ.
ನಿಮ್ಮ ಪಕ್ಷಕ್ಕೆ JDS ನ ಸಿದ್ಧಾಂತವನ್ನ ತಿರಸ್ಕರಿಸಿ ಬಂದಿರುವವರನ್ನೇ ನೀವು ತಿರಸ್ಕಾರ ಮಾಡ್ತಿದ್ದೀರಿ ಅಂತಂದ್ರೆ ನಿಮ್ ಇಡೀ ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ನವರು ನಿಮ್ಮನ್ನ ಜನನಾಯಕ ಅಂತ ಹೇಳಿ ಹೆಂಗ್ ಒಪ್ಕೊಳ್ತಾರೆ ಪ್ರದೀಪ್ ಈಶ್ವರ್ ಅವರೇ?
ನೀವು 4-5 ಜನ, ನಿಮಗೆ ಕ್ಲಾರಿಟಿ ಇರಬೇಕು ದಯವಿಟ್ಟು. ನೀವು ಹೇಳಿದ್ದ ಎಲ್ಲ ಹೆಸರುಗಳು ಸಂಸದ ಸುಧಾಕರ್ ಅವರ ದಾಯಾದಿಗಳು ಒಂದನೇದು, ನಾನು ಹೇಳೋದಕ್ಕೆ ಬಿಟ್ಬಿಡಿ.
ಸರಿ ಸರಿ ಹೇಳಿ.
ಎರಡನೇದು, ಅವರು 15 ವರ್ಷ ಸಂಸದ ಸುಧಾಕರ್ ಕಾಂಗ್ರೆಸ್ ಅಲ್ಲಿದ್ದಾಗ ಅವ್ರ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ಗಳು. ಇವ್ರು ಬಿಜೆಪಿಗೆ ಹೋದಾಗ ಅಲ್ಲಿ ಬಿಜೆಪಿಗೆ ಅಸ್ತಿತ್ವ ಇಲ್ಲ ಅಂತ ಇವರು JDS ಕಡೆ ಶಿಫ್ಟ್ ಓವರ್ ತಗೊಂಡವರು. JDS ಅಲ್ಲಿ ಗೆದ್ದವರು.
ಸರಿ.
ಈಗಲೂ JDS ಸದಸ್ಯ ನೀವು ಹೇಳಿರೋ 4 ಹೆಸರಲ್ಲಿ ಇನ್ನೂ ಕಾಂಗ್ರೆಸ್ ಪಕ್ಷದ ರಿಜಿಸ್ಟ್ರೇಷನ್ ಅವ್ರು ಮಾಡ್ಕೊಂಡಿಲ್ಲ ಇಬ್ರು JDS ಅಲ್ಲಿ ಇದ್ದವರು. MP election ಅಲ್ಲಿ ಯಾವಾಗ JDS team break ಆಯಿತು ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ, ಸಂಸದರ ಒಂದಷ್ಟು ಜನ ಬಂದರು. ಒಂದು 4-5 ಜನ ಏನು ಮಾಡಿದ್ರು, ನನ್ನ ಸ್ಪೀಡ್ನ ನನ್ನ ಇದನ್ನ, ಇದು ಸಂಸದ ಸುಧಾಕರ್ ಅವ್ರು ಮೊನ್ನೆ ಹೇಳಿದ್ದಾರೆ, ನನ್ನ ಕಡೆ ಇರೋರು 5-6 ಜನ ನಿನ್ನ ಹತ್ರ ಬಿಟ್ಟಿದ್ದೀನಿ, ನಿನ್ನನ್ನು ಅವರೇ ಮುಗಿಸ್ತಾರೆ ಅಂತ.
ಬಿಟ್ಟಿದಾರ ಸುಧಾಕರ್ ಅವ್ರು?
ನಾನು ವೆರಿ ಸಂಸದರೇ ಹೇಳಿರೋದು,
ಬಿಟ್ಟಿದ್ದಾರೆ ಅಂದ್ರೆ ಏನು, ಪಾರ್ಟಿ ಒಳಗೆ ಅವರೇ ಸೇರ್ಸಿದ್ದಾರೆ.
ಪಾರ್ಟಿ ಒಳಗೆ ಸೇರಿಸಿದೀವಿ ನಿನ್ ಜೊತೆ.
ಸೇರ್ಸ್ಕೊಂಡವ್ರು ಯಾರು ಸರ್ ಇಂಥವ್ರನ್ನ?
ಮೇಡಮ್, ನಾನು ಇವರನ್ನ ಸೇರಿಸಿಕೊಂಡಿಲ್ಲ.
ಯಾರು ಸೇರ್ಸ್ಕೊಂಡಿದ್ದು?
ನಾನು ಇವ್ರಿಗೆಲ್ಲಾದ್ರೂ ಕಾಂಗ್ರೆಸ್ ಆದರೆ ಪಕ್ಷದ
KPCC president DK Shivakumar ಅವ್ರು ಸೇರ್ಸ್ಕೊಂಡ್ರಾ?
ಮೇಡಮ್ ಅವ್ರು ಸೇರ್ಪಡೆಯಾಗಿ DK Shivakumar sir ನಾನು ಅವ್ರಿಗೆಲ್ಲಾದ್ರೂ ಫ್ಲಾಗ್ ಹಾಯಿಸಿರೋದಿದ್ರೆ ಒಂದು ಫೋಟೋ ತರಿಸ್ಕೊಡಿ ನನಗೆ.
ಅವ್ರು ಕಾಂಗ್ರೆಸ್ನವ್ರು ಹೌದು
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣ.
ಅಲ್ಲ? ಅಷ್ಟಕ್ಕೆ ಉತ್ತರ ಕೊಡಿ ಸರ್.
ಮೇಡಮ್, ಅವರು ಪಾರ್ಟಿಗೆ ಯಾರು ಬಂದರು ನಾನು ಕಾಂಗ್ರೆಸ್ ಅವನು ಅನ್ಬೋದು, ಸಿಂಬಲ್ ಹಾಕೊಂಡು ಯಾರು ಬೇಕಾದರೂ ಬರ್ಬೋದು. ನನ್ನ ಪ್ರಶ್ನೆ ಇಷ್ಟೇ, ಇವರೆಲ್ಲ ಆಕ್ಟಿವ್ JDS ಕಾರ್ಯಕರ್ತರು.
ಪ್ರದೀಪ್ ಈಶ್ವರ್ ಅವರೇ, ಮತ್ತೊಂದು ಪ್ರಶ್ನೆ. ನೀವಾಗ್ಲೇ ಹಿಂದುತ್ವ ದೇವಸ್ಥಾನ ಅಂತ ಮಾತನಾಡ್ತಾ ಇದ್ರಿ, ನಿಮಗೂ ಕೂಡ ಗೊತ್ತಿರೋ ಹಾಗೆ ಹಿಂದುತ್ವ ಅಂದ್ರೆ ಕೇವಲ ದೇವಸ್ಥಾನ ಅಲ್ಲ ಸರ್, it's an emotion, ಧಾರ್ಮಿಕ ಭಾವನೆ. ಪದೇ ಪದೇ ಧಾರ್ಮಿಕ ಭಾವನೆಗೆ ಧಕ್ಕೆ ತರೋ ರೀತಿಯಲ್ಲಿ ಪ್ರಯತ್ನಗಳು ಯಾಕಾಗ್ಬೇಕು ಅಂತ ಹೇಳಿ. ಫಾರ್ ಎಕ್ಸಾಂಪಲ್ ಬಾನು ಮುಷ್ತಾಕ್ ಅವರ ಆಯ್ಕೆ. ಹೀಗೆ ಬಾನು ಮುಷ್ತಾಕ್ ಅವರು ಕನ್ನಡಾಂಬೆ ಬಗ್ಗೆ ಅವಮಾನ ಆಗೋ ರೀತಿಯಲ್ಲಿ ಮಾತನಾಡಿದ್ದಾರೆ ಅಂತ ಹೇಳಿ ನಾಳೆ ದಿನ ಚರ್ಚೆ ಆಗಬಹುದು ಅಂತ ಗೊತ್ತಿದ್ದು ಗೊತ್ತಿದ್ದೇ ಕಾಂಗ್ರೆಸ್ ಸರ್ಕಾರ ಇಂಥ ನಿರ್ಧಾರ ಮಾಡುತ್ತಾ ಅಥವಾ ಗೊತ್ತಿಲ್ಲದಲ್ಲೇ ಇಂಥ ನಿರ್ಧಾರ ಮಾಡುತ್ತಾ ಅಂತ ಹೇಳಿ.
ನಾನು ನನ್ನ BJP ಸ್ನೇಹಿತರಿಗೆ ಕೇಳ್ತೀನಿ, ಅವರು ನೀವು ಬಾನು ಮುಸ್ತಾಕ್ ಅವ್ರನ್ನ ಒಪ್ಕೊಂತ ಇದ್ರೆ ವಿರೋಧ ಮಾಡ್ತಿದ್ದೀರಾ? ಯಾಕೆ ವಿರೋಧ ಮಾಡ್ತಿದ್ದೀರಾ? ಓಕೆ ಓಕೆ, ಅಲ್ಲಲ್ಲ ಒಂದು ನಿಮಿಷ, ಇಲ್ಲ ಇಲ್ಲ ಮೇಡಮ್, ನಾನು ಅವರಿಂದ ಪ್ಲೇಸ್ ಆನ್ಸರ್ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಮೈಕ್ ಕೊಡ್ತೀನಿ.
ನೀವು ಯಾರಾದರೂ ಮಾತಾಡಿ, ಯಾಕೆ ವಿರೋಧ ವ್ಯಕ್ತಪಡಿಸ್ತಿದ್ದೀರಾ?
ಅಲ್ಲ, ಅವರು ಕನ್ನಡಾಂಬೆ ಬಗ್ಗೆ ಏನ್ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಸರ್, ಅದನ್ನ ಅವ್ರು ಸರಿಯಾಗಿ ಹೇಳಿದ್ರೆ ನಾವು ಒಪ್ಕೊಂತೀವಿ.
ಹಾ ಮೇಡಮ್,
ಅವ್ರು ಕನ್ನಡಾಂಬೆಗೆ ಗೌರವನೇ ಕೊಟ್ಟಿಲ್ಲ ಅಂದ್ರೆ ನಾವ್ ಹೇಗೆ ಒಪ್ಕೊಳಕ್ಕಾಗತ್ತೆ ಸರ್? ಇದು ಕನ್ನಡ ನಾಡಿನ ಇದು ಹಬ್ಬ, ಅಂಬಾರಿ, ಅದು ಜಂಬೂ ಸವಾರಿ, ಎವ್ರಿಥಿಂಗ್ ನಾಡ ಹಬ್ಬ. ಅದನ್ನ ಅವ್ರು ಗೌರವಿಸಿಲ್ಲ ಅಂದ್ರೆ ನಾವು ಕೂಡ ಗೌರವ ಕೊಡಕ್ಕಾಗಲ್ಲ ಅವರಿಗೆ.
ಮೇಡಮ್ ಸ್ಮಿತಾ ಮೇಡಮ್, ಒಂದೇ ಒಂದು ನಿಮಿಷ ಅವ್ರನ್ನ ಮಾತಾಡ್ತೀನಿ, ಪ್ಲೀಸ್ ಪ್ಲೀಸ್ ಒಂದು ನಿಮಿಷ ಮೈಕ್ ಅವ್ರಿಗೆ ಕೊಡಿ. ಮೇಡಮ್, ಬಾನು ಮುಸ್ತಾಕ್ ಅವರು ಕೊಡಿ ಮೇಡಮ್, ಅವ್ರಿಗೆ ಮೈಕ್ ಕೊಡಿ. ಬಾನು ಮುಸ್ತಾಕ್ ಅವ್ರನ್ನ ನಾವು ಯಾಕೆ ಆಯ್ಕೆ ಮಾಡಿದ್ವಿ ಗೊತ್ತಾ ನಿಮಗೆ? ಬೂಕರ್ ಪ್ರಶಸ್ತಿ ಬಂದಿದೆ.
ಎಸ್,
ಕನ್ನಡದ ಪುಸ್ತಕದ ಹೆಸರು ಹೇಳಿ.
ಹಾ, ಅವ್ರ ಅನುವಾದಿತಕ್ಕೆ ತಾನೇ ಬಂದಿರೋದು, ಅನುವಾದಕ್ಕೆ ಬಂದಿರೋದು ಸರ್.
ನೋ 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 ನೋ, ಕನ್ನಡದಲ್ಲಿ ಒಂದು ನಿಮಿಷ ನಾನು ಹೇಳೋದು ಪ್ರಾಪರ್ ಇನ್ಫಾರ್ಮೇಶನ್ ಇಲ್ಲದೆ ಒಂದು ಲೇಡಿನ ಕ್ರಿಟಿಸೈಸ್ ಮಾಡ್ಬೇಕು.
ನೋ ನೋ,
ಆಕೆ ಕನ್ನಡದಲ್ಲಿ ಪುಸ್ತಕ ಬರೆದಿದ್ದಾಳೆ, ಆ ಕನ್ನಡದ ಪುಸ್ತಕದ ಹೆಸರು ಹೇಳಿ.
ನಾವು ಅನುವಾದಿತ ಪುಸ್ತಕಕ್ಕೆ ಬಂದಿರೋದು, ನಾವು ಅದನ್ನು ತಿಳ್ಕೊಂಡಿದೀವಲ್ವಾ?
ಕನ್ನಡದ ಪುಸ್ತಕ ಮೇಡಮ್, ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದು ನಿಮಿಷ ಆ ಕನ್ನಡದ ಪುಸ್ತಕದ ಹೆಸರೇಳಿ
ಅಲ್ಲ ಸರ್, ಅನುವಾದಿತ ಪುಸ್ತಕಕ್ಕೆ ಬಂದಿರೋದು. Heart lamp, heart of lamp, heart lamp.
ಇವ್ರಿಗೆ ಕೊಡಿ, ಮೈಕ್ ಕೊಡಿ.
ನೋಡಿ.
ಇವ್ರು ಹೇಳ್ತಿದ್ದಾರೆ, ಕೇಳಿಸ್ಕೊಳ್ಳಿ.
ಒಂದು ನಿಮಿಷ, ಒಂದು ನಿಮಿಷ.
ಹಾ,
ಅದು ನನಗೆ ಜ್ಞಾಪಕ ಇರೋ ಪ್ರಕಾರ ಅದು ಎದೆ ಹಣತೆ ಅಂತ. ಅದರಲ್ಲಿ 8 ಸ್ಟೋರೀಸ್ ಇದೆ. 8, ಸಾರಿ, ಓಕೆ, 12 ಸ್ಟೋರೀಸ್ ಅದೇ.
12 ಸ್ಟೋರೀಸ್ ಅಣ್ಣ, 12 ಸ್ಟೋರೀಸ್ ಅಣ್ಣ.
ಆ 12 ಸ್ಟೋರೀಸ್ನ ಒಂದು ಇಂಗ್ಲೀಷ್ ಅನುವಾದ ಮಾಡಿ, ಇಂಗ್ಲೀಷ್ ಅನುವಾದದಲ್ಲಿ ಅದನ್ನ ಸಿ
ಅಣ್ಣ ಅಲ್ಲಣ್ಣ, ಅಲ್ಲಣ್ಣ, ಹಂಗಲ್ಲಣ್ಣ,
ಇಂಗ್ಲಿಷ್ ಅನುವಾದ ಯಾರು ಮಾಡಿದ್ದು?
ವೇಟ್ ವೇಟ್
ಹಂಗಲ್ಲ ಅಣ್ಣ, ನಿಮ್ಮ ಮಾಹಿತಿಗೆ ಹೇಳ್ತೀನಿ ಅಣ್ಣ.
ಇಂಗ್ಲಿಷ್ ಅನುವಾದ ಯಾರು ಮಾಡಿದ್ದು?
ಆಕೆಗೆ ಕನ್ನಡದ ಮೇಲೆ ದ್ವೇಷ ಇದ್ದಿದ್ರೆ ಎದೆಯ ಅಣತೆಯನ್ನ ಉರ್ದು ಅಲ್ಲಿ ಬರೀತಿದ್ಲು, ಕನ್ನಡದಲ್ಲಿ ಬರೀತಿರ್ಲಿಲ್ಲ ಅಣ್ಣ.
ಸರ್, ಯಾರು ಓದ್ತಿರ್ಲಿಲ್ಲ ಸಾರಿ.
ಒಂದು ನಿಮಿಷ, ಎದೆಯ ನೋಡಿ ನೋಡಿ ಅಕ್ಕ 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 ಕೇಳ್ಬೇಕಕ್ಕ,
ಇದೇನಾ ಸರ್? ನಾವು ಯಾವುದು ನಾವು ಅರೇಬಿಯಾದಲ್ಲಿಲ್ಲ, ಅರಬಿಕ್ ಭಾಷೆಯಲ್ಲಿ ಬಂದು ಇಲ್ಲಿ ಯಾರಿಗೂ ಅರಬ್ ಬರೋದಿರಲ್ಲ ಸರ್.
ಅಕ್ಕ ಅಲ್ಲಕ್ಕ ಅಣ್ಣ ಒಂದ್ ನಿಮಿಷ. ಎದೆಯ ಅಣತೆನ ಕನ್ನಡದಲ್ಲಿ ಅಲ್ಲಲ್ಲ, ನೀವು ಕನ್ನಡದ ಮೇಲೆ
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ನೀವು ಇಷ್ಟೊಂದು ಹೇಳ್ತಾ ಇದ್ದೀರಾ, ಇಷ್ಟು ಕಾಂಟ್ರವರ್ಸಿ ಆದ್ಮೇಲೂ ಕೂಡ ಬಂದು ಅವರು ಪಬ್ಲಿಕ್ ಮೀಡಿಯಾ ಫೋರಮಲ್ಲಿ ಬಂದು ನನಗೆ ಇಷ್ಟನೋ ಇಲ್ವೋ ಅಂತ ಯಾಕೆ ಹೇಳಿಲ್ಲ ಅವರು?
ನೋಡೋಣ. ನಾನು ನನ್ನ ಬಿಜೆಪಿ ಸ್ನೇಹಿತರಿಗೆ ರಿಕ್ವೆಸ್ಟ್
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಮಾಡೋದು ಇಷ್ಟೇ ಅಣ್ಣ. ಎದೆಯ ಅಣತೆ ಅನ್ನೋ ಪುಸ್ತಕದಲ್ಲಿ ಅವ್ರು ಕನ್ನಡದಲ್ಲಿ ಬರೆದ್ರೆ ಮೊದಲ ಕನ್ನಡಕ್ಕೆ ಬೂಕರ್ ಪ್ರಶಸ್ತಿ ಬಂದಿದ್ದು ನಮಗೆ. ಇದು ಲಂಡನ್ ಅಲ್ಲಿ ಚರ್ಚೆ ಆಗುತ್ತೆ ಅಂದ್ರೆ ನಮಗೆ ಗೌರವ. ಅದನ್ನ ಇಂಗ್ಲೀಷ್ಗೆ ತರ್ಜುಮೆ ಆಯ್ತು, ಹಾರ್ಟ್ ಲ್ಯಾಂಪ್ ಅಂತ ಬರೆದ್ರು. 12 ಸ್ಟೋರೀಸ್ ಇದೆ. ಸದರನ್ ಇಂಡಿಯಾದಲ್ಲಿ ಮುಸ್ಲಿಂ ಮಹಿಳೆಯರು, ಹೆಣ್ಣು ಮಕ್ಕಳು ಬೀಳ್ತಿರೋ ಕಷ್ಟಗಳನ್ನ ಆಕೆ ಬ್ಯೂಟಿಫುಲ್ ಆಗಿ ನರೇಟ್ ಮಾಡಿದಾಳೆ. ಅವ್ರ ಸಮುದಾಯದಲ್ಲಿ ಏನೆಲ್ಲ ಬದಲಾವಣೆಗಳು ಬರಬೇಕು ಅಂತ ಧೈರ್ಯವಾಗೇ ಬರೆದಿದ್ದಾಳೆ. ಅಲ್ಲಿ ಯಾರನ್ನೂ ಬೈದಿಲ್ಲ. ಅವ್ರ ಸಮುದಾಯವನ್ನು ಆಕೆ ಕನ್ನಡದ ಮೇಲೆ ಪ್ರೀತಿ ಇದ್ದಿದ್ದಕ್ಕೆ, ಕನ್ನಡ ಮಾಧ್ಯಮದಲ್ಲಿ ಓದಿದ್ದಕ್ಕೆ.
ಭಾನು ಮುಷ್ತಾಕ್ ಅವರ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಭಾನು ಮುಷ್ತಾಕ್ ಅವರ 2023ರ ಹೇಳಿಕೆಯನ್ನ ಪ್ರದೀಪ್ ಈಶ್ವರ್ ಅವರು ಯಾವ ರೀತಿ ಗಮನಿಸ್ತಾರೆ? ಅರಿಶಿನ ಕುಂಕುಮ ಲೇಪನ ಮಾಡಿ ಮಂದಹಾಸದ ಮೇಲೆ ಕೂರಿಸಿದ್ದಕ್ಕೆ ಒಬ್ಬ ಮುಸಲ್ಮಾನ್ ಮಹಿಳೆಯಾಗಿ ನಾನು ಕನ್ನಡವನ್ನ ಒಪ್ಪಲಿಕ್ಕೆ ಕಷ್ಟ ಆಗ್ತಾ ಇದೆ, ನನ್ನನ್ನ ಹೊರಗಿಡಲಾಗಿದೆ ಅನ್ನೋ ಭಾನು ಮುಷ್ತಾಕ್ ಅವರ ಹೇಳಿಕೆಯನ್ನ ನೀವು ನಿಮಗೆ ಗೊತ್ತಿರುವ ಪದಗಳಲ್ಲಿ ವಿವರಿಸಿ ಸರ್. ಅದರ ಅರ್ಥ ಏನು? ಕನ್ನಡಿಗರು, ಹಿಂದೂಗಳು ಇದನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು?
ನೋಡಿ ಮೇಡಮ್, ಒಂದು ವ್ಯಕ್ತಿ ತನ್ನ ಪಬ್ಲಿಕ್ ಲೈಫಲ್ಲಿ ಕೆಲವು ಸಂದರ್ಭಗಳಲ್ಲಿ ಕೆಲವು ಹೇಳಿಕೆಗಳನ್ನ ಕೊಟ್ಟಿರ್ತಾರೆ.
ಹ್ಮ್
ಈಗ JDS ಜೊತೆ ಅಲಯನ್ಸ್ ಇದ್ದಾರೆ.
ಹ್ಮ್
ಮೋದಿಯವರು ಪ್ರಧಾನಿ ಆದರೆ ಹಿರಿಯ ನಾಯಕರೊಬ್ರು ಎರಡು ಸಲ ಒಂದು ಪದ ಹೇಳಿದ್ರು. ಈಗ ಅವ್ರ ಜೊತೆನೆ ಅಲಿಯನ್ಸ್ ಮಾಡ್ಕೊಂಡಿದ್ದಾರೆ.
ಹ್ಮ್
ನಾವೀಗ ನೀವು ಆವಾಗ ಹಂಗೆ ಹೇಳಿದ್ರಲ್ಲ ಸರ್, ಹೆಂಗ್ ಸರ್ NDA ಜೊತೆ ನೀವು ಅಲಿಯನ್ಸ್ ಇದ್ದೀರಾ ಕೇಳಕ್ಕಾಗಲ್ಲ ಮೇಡಮ್.
ಅದು ರಾಜಕೀಯ ಸರ್, ಅದು ರಾಜಕೀಯ.
Yes, no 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 madam,
ರಾಜಕೀಯದಲ್ಲಿ ಯಾವ ಮಾತುಗಳು ನಿಲ್ಲತ್ತೆ, ಯಾವ ಮಾತು ನಿಲ್ಲಲ್ಲ ಎಲ್ರಿಗೂ ಗೊತ್ತಿದೆ.
madam ನಾನು ಹೇಳೋದು,
ಬಟ್ ಭಾನು ಮುಷ್ತಾಕ್ ಅವ್ರು ರಾಜಕಾರಣಿ ಅಲ್ಲ, ಅವರು ಕನ್ನಡ ಮಣ್ಣನ್ನ ರೆಪ್ರೆಸೆಂಟ್ ಮಾಡುವ ಸಾಹಿತಿ.
ಆದ್ರೆ ಆಕೆ ಈಗ she is ನಾವು
ನಮಗೆಲ್ಲ ಗೊತ್ತಾಗೋಯ್ತು.
ನಾವು ನಾಡ ಹಬ್ಬಕ್ಕೆ
ಅವ್ರಿಗೂ ಕೂಡ ಎರಡ್ ನಾಲ್ಗೆ ಇರ್ಲಿಕ್ಕೆ ಸಾಧ್ಯನಾ ಪ್ರದೀಪ್ ಈಶ್ವರ್ ಅವರೇ? ರಾಜಕಾರಣಿಗಳೇ ಎರಡ್ ನಾಲ್ಗೆ ಇರತ್ತೆ, ಒಪ್ಬಿಡೋಣ. ಸಾಹಿತಿಗೆ, ಅದರಲ್ಲೂ ಕೂಡ ಕನ್ನಡದ ಕೃಷಿ ಮಾಡುವವರಿಗೆ, ಇಲ್ಲ ಕನ್ನಡದ ಕೃಷಿ ಮಾಡುವವರಿಗೆ ಎರಡ್ ನಾಲ್ಗೆ ಇರ್ಲಿಕ್ಕೆ ಸಾಧ್ಯನಾ?
ಇಲ್ಲ BJP ಅವ್ರು 4-5 ಇದೆ ma'am, for your correction
ಆಗೊಂದು ಹೇಳಿಕೆ ಕೊಡ್ತೀನಿ, ಈಗ ದಸರಾ ಇನಾಗ್ರೇಷನ್ ಕರೆದಿದ್ದಾರೆ, ಹಾಗಾಗಿ ನನ್ನ ವರ್ಷನನ್ನೇ ಬದಲಾಯಿಸ್ಕೊಳ್ತೀನಿ, ಹೀಗಿರ್ಲಿಕ್ಕೆ ಸಾಧ್ಯನಾ? ನಿಮ್ಮ ಒಪಿನಿಯನ್ ಕೇಳ್ತಿದ್ದೀನಿ ನಾನು.
ಮೇಡಮ್. ಅವರು ಒಂದು ಸಂದರ್ಭದಲ್ಲಿ ಆ ಸಂದರ್ಭಕ್ಕೆ ತಕ್ಕಂತೆ ಒಂದು ಹೇಳಿಕೆ ಕೊಟ್ಟಿರ್ಬೋದು. ಇವತ್ತಾಕೆ ಬೂಕರ್ ಪ್ರಶಸ್ತಿಯನ್ನ ನಮ್ಮ ಕನ್ನಡ ಭಾಷೆಗೆ ಬಂದಿದೆ.
ನೀವು ಸಂದರ್ಭ ಅಂತೀರಿ, ಇದನ್ನ ಜನ ಅನುಕೂಲ ಸಿಂಧು ಅಂತಾರೆ.
ಇದನ್ನ ನೋಡಿ ಮೇಡಮ್, ನಾವು ಎಲ್ಲ ಧರ್ಮಗಳನ್ನ, ಇದು ನಾಡ ಹಬ್ಬ ಮೇಡಮ್ ದಸರಾ, ಚಾಮುಂಡಿ ದೇವತೆ ನಮ್ಮ ಆರಾಧ್ಯ ದೇವತೆ ನಾನು ಹೇಳೋದು.
ಹ್ಮ್ ಹ್ಮ್
ಹಾಗಾದ್ರೆ ಇವತ್ತು ಇಂಡಿಯಾದಲ್ಲಿ ಪಾಸಾದ ಎಲ್ಲ ಬಿಲ್ಲುಗಳಿಗೆ 5 ವರ್ಷಗಳ ಕಾಲ ಎಲ್ಲ ಮೇಜರ್ ಬಿಲ್ಸ್ಗೆ ಒಂದು ಇಸ್ಲಾಂ ಧರ್ಮದ ಅಬ್ದುಲ್ ಕಲಾಂ ಅವ್ರು ಸೈನ್ ಹಾಕಿದ್ರಲ್ಲ ಎಲ್ಲ ಬಿಲ್ಲು, ಅವಾಗ ಹೆಂಗ್ ಒಪ್ಪಿದ್ರಂತೆ ಇವರು?
ಹ್ಮ್ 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 ಹ್ಮ್
ಈಗ ಎಷ್ಟೋ ಬಿಲ್ಲುಗಳಿಗೆ ಅಬ್ದುಲ್ ಕಲಾಂ ಅವ್ರು ಸೈನ್ ಹಾಕಿದ್ರಲ್ಲ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಸೈನ್ ಹಾಕಿದ್ರಲ್ಲ
ಹ್ಮ್ ಅಬ್ದುಲ್ ಕಲಾಂ ಅವರು ಅರಿಶಿಣ ಕುಂಕುಮವನ್ನ ಆಕ್ಷೇಪ ಮಾಡ್ಲಿಲ್ಲ, ಅಬ್ದುಲ್ ಕಲಾಂ ಅವರು ಹಿಂದೂ ಧರ್ಮವನ್ನ ವಿರೋಧ ಮಾಡ್ಲಿಲ್ಲ.
ಹಿಂದೂ ಅವರು ಪಕ್ಕ ಭಾರತೀಯರಾಗಿದ್ರು, ಇಸ್ಲಾಂ ಅವರನ್ನು ನಾವು ಸಪೋರ್ಟ್ ಮಾಡಿದ್ವಿ.
ಅಣ್ಣ. ನಾನು
ಯಾಕಂದ್ರೆ ಅವರು ಭಾರತೀಯರು, ಭಾರತೀಯ ಮುಸ್ಲಿಂ ಆಗಿದ್ರು. ಅವ್ರು ಒಪ್ಕೊಂಡಿದ್ದಾರೆ, ನಾನು ಹಿಂದೂ ಧರ್ಮನ ಬೆಲೆ ಕೊಡ್ತೀನಿ, ಎಲ್ಲ ಧರ್ಮಕ್ಕೂ ಬೆಲೆ ಕೊಡ್ತೀನಿ. ನಿಮ್ಮ ಬಾನು ಮುಸ್ತಾಕ್ ಅವ್ರು ಹಂಗೆ ಹೇಳಲಿಲ್ಲ, ಅವರು ವಿರೋಧಿಸಿದ್ದಾರೆ, ನಾವು ವಿರೋಧ ಮಾಡ್ತೀವಿ.
ಆಯ್ತು, ಒಂದು ಹೇಳಿಕೆ ಅಣ್ಣ, ಒಂದು ಹೇಳಿಕೆಯಿಂದ ನಿಮಗೆ ನೋವಾಗಿದೆ ಅಂತಾನೆ ಭಾವಿಸೋಣ. ಆದರೆ ಬೂಕರ್ ಪ್ರಶಸ್ತಿನ
ಕ್ಷಮೆ ಕೇಳ್ಬೋದಲ್ಲ, ಕ್ಷಮೆ. ಆಮೇಲೆ ಇನ್ನೊಂದು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೀ ಈಶ್ವರ್ ಅವರೇ,
ಆಯ್ತು, ಉತ್ತರ ಕೊಡ್ಲಿ,
ಒಂದ್ ನಿಮಿಷ ಈಶ್ವರ್ ಅವರೇ, ಆ ಬಾನು ಮುಸ್ತಾಕ್ ಅವ್ರಿಗೆ ಗೌರವ ಸಿಕ್ಕಿದ್ದು ಒಬ್ಬ ಕನ್ನಡದ ಹೆಣ್ಣು ಮಗಳಿಂದಲೇ, ದೀಪಾ ಅವರಿಂದ. ಅವ್ರನ್ನೂ ಕರಿಬೇಕಾಗಿತ್ತು ನಿಮ್ಮ ಸರ್ಕಾರ.
ಚೆನ್ನಾಗಿ ಹೇಳಿದ್ರಿ.
ಅವ್ರನ್ನ ವಿರೋಧಿಸ್.
ಉತ್ತರ ಕೊಡ್ಲಿ. ಸಮಾಧಾನ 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 ಸಮಾಧಾನ. ಉತ್ತರ ಕೊಡ್ತಾರೆ, ಉತ್ತರ ಕೊಡ್ಲಿ. ಪ್ರದೀಪ್ ಈಶ್ವರ್ ಅವರೇ ಹೇಳಿದ್ರು, ಒಂದ್ ನಿಮಿಷ ಆಯ್ತು ಸರ್. ಪ್ರದೀಪ್ ಈಶ್ವರ್ ಅವರೇ, ನೀವೇ ಹೇಳಿದ್ರಿ ಅವರ ಹೇಳಿಕೆಯಿಂದ ನೋವಾಗಿದ್ರೆ, ನೋವು ಮಾಡ್ದಾಗ ಏನ್ ಮಾಡ್ಬೇಕು ಸರ್? ಕ್ಷಮೆ ಕೇಳಬೇಕು, ಆ ಔದಾರ್ಯತೆ ತೋರಿಸ್ಬೇಕು.
ಮೇಡಮ್
ಆ ಔದಾರ್ಯತೆ ಇಲ್ಲದವರನ್ನ ಹಿಂದೂಗಳು ವಿಶಾಲ ಹೃದಯದಿಂದ ಯಾಕೆ ಸ್ವೀಕಾರ ಮಾಡ್ಬೇಕು ಅನ್ನೋದು ಇವ್ರ ಪ್ರಶ್ನೆ.
ಮೇಡಮ್ ಇದೇ ಹೇಳಿಕೆಯನ್ನ ಪ್ರತಾಪ್ ಸಿಂಹ ಅವರು ಮತ್ತ ಇಬ್ರು ಆರ್ಟಿಕಲ್ 25, 26 ಅಲ್ಲಿ ಹೈಕೋರ್ಟ್ಗೆ ಹೋಗಿ ಕೇಸ್ ಹಾಕೋದಕ್ಕಿಂತ ಮುಂಚೆ ಇದನ್ನ ಪ್ರಶ್ನೆ ಮಾಡಬೇಕು.
ಇದೇ ಮಹಾಭಾರತ ವೇದಿಕೆಯಲ್ಲಿ ಮುಸ್ಲಿಂ ಧಾರ್ಮಿಕ ಮುಖಂಡರೊಬ್ಬರಿದ್ದಾಗ ನಾವು ಇದೇ ಪ್ರಶ್ನೆ ಕೇಳಿದ್ವಿ. ಕಾಂಗ್ರೆಸ್ ಸರ್ಕಾರ ಮುಂದೊಂದು ದಿನ ಇಂಥದ್ದೇ ನಿರ್ಧಾರಕ್ಕೆ ಬಂದು ರಂಜಾನಲ್ಲೋ ಅಥವಾ ಈದ್ ಮಿಲಾದಲ್ಲೋ ಕನ್ನಡದಲ್ಲಿ ಅಥವಾ ಹಿಂದೂಗಳಾಗಿ ಸಾಧನೆ ಮಾಡಿದ ರಾಜ್ಯಕ್ಕೆ ಕೀರ್ತಿ ತಂದ ಒಬ್ಬ ವ್ಯಕ್ತಿಯನ್ನ ಕರೆಸಿ ಅವರ ನೇತೃತ್ವದಲ್ಲಿ ಹಬ್ಬ ಆಗ್ಬೇಕು ಅಂದ್ರೆ ನೀವು ಒಪ್ತೀರಾ ಅಂತ ಹೇಳಿ ಅವ್ರು ಹೇಳಿದ್ದು, ನಮ್ಮ ಧರ್ಮದ ವಿಚಾರಕ್ಕೆ ಬಂದ್ರೆ ಅಂತ ಸರ್ಕಾರನೇ ನಮಗ್ ಬೇಡ, ಯಾಕೆ ಹಿಂದೂಗಳು ಮಾತ್ರ ಕಾಂಪ್ರಮೈಸ್ ಮಾಡ್ಬೇಕು ಅಂತ ಹೇಳಿ, ಕಾಂಪ್ರಮೈಸ್ ಮಾಡ್ಕೊಳ್ಬೇಕು ಅಂತ ಹೇಳಿ, ಸಹಿಸ್ಕೊಳ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ನಿರೀಕ್ಷೆ ಮಾಡ್ತಾ ಇದೆ.
ಮೇಡಮ್, ಯಾವುದೇ ಒಂದು ಧರ್ಮ ಒಬ್ಬರ ಹೇಳಿಕೆಯಿಂದ ನಿಂತ್ಕೊಳ್ಳಲ್ಲ.
ಹ್ಮ್
ಆದಿಶಂಕರಾಚಾರ್ಯರಿಂದ ಹಿಂದೂ ಧರ್ಮ ಒಬ್ಬೊಬ್ಬರ ಐಡಿಯಾಲಜಿ ಒಂದೊಂದು ಥರ ನಡೀತಿದೆ.
ಹ್ಮ್
ಇಲ್ಲಿ ಯತ್ನಾಳ್ ಅವ್ರು ಹೇಳಿದ ತಕ್ಷಣ ಕರ್ನಾಟಕದಲ್ಲಿರೋ ಹಿಂದೂಗಳೆಲ್ಲ ಪ್ರತಾಪ್ ಸಿಂಹ ಹೇಳಿಕೆಯಿಂದ ಹೋಗಲ್ಲ.
ಬರೀ ಡೌಗಳು, ಬರೀ ಡೌಗಳು.
ಯತ್ನಾಳ್ ಅವ್ರ ಮೆಜಾರಿಟಿ 8,000, ನನ್ನ ಮೆಜಾರಿಟಿ 11,000.
ಹ್ಮ್
ಈ ಡಿಫ್ರೆನ್ಸು ನೋಡ್ಬೇಕು ನೀವು.
ಹ್ಮ್
ಅವರು ಅಷ್ಟು ಒಳ್ಳೇದು ಮಾಡಿದ್ರೆ ಬಿಜಾಪುರಕ್ಕೆ ಸೀನಿಯರ್ ಲೀಡರ್. No madam, no no no
40+% ನಿಮಗೆ sir, 51% plus ಅವರಿಗೆ ವೋಟ್ ಪರ್ಸೆಂಟೇಜ್ ನಾನು ಕೂಡ ತಿಳ್ಕೊಂಡು ಬಂದಿದ್ದೀನಿ. We are talking about Banu Mushtaq, we are talking about Banu Mushtaq.
ಅಣ್ಣ ಅಣ್ಣ ಅವ್ರಿಗೆ 8,500 majority ಅಣ್ಣ.
Please come back to Banu Mushtaq. ಈ ಯತ್ನಾಳ್ ಅವ್ರಿಗೆ ನಿಮ್ಗೆ ಶೀಲ್ಡ್ ಅಲ್ಲ ಸರ್. ಯತ್ನಾಳ್ ಅವರು, ಪ್ರತಾಪ್ ಸಿಂಹ ಅವರು ನಿಮಗೆ ಶೀಲ್ಡ್ ಅಲ್ಲ. ನಾನು ಕೇಳ್ತಾ ಇರೋದು ಬಾನು ಮುಷ್ತಾಕ್ ಅವ್ರ ಬಗ್ಗೆ. ಹಾಗೆ ದಸರಾಗೆ ಒಬ್ಬ ಮುಸ್ಲಿಂ ಹೆಣ್ಮಕ್ಳು, ಅದರಲ್ಲೂ ಕನ್ನಡವನ್ನ ವಿರೋಧಿಸಿದ ಹೆಣ್ಣು ಮಗಳನ್ನ ಆಯ್ಕೆ ಮಾಡಿದ ಕಾಂಗ್ರೆಸ್ ಸರ್ಕಾರದ ನಿಲುವಿನ ಬಗ್ಗೆ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡಿ.
ಮೈಸೂರಿನ ರಾಜರು ಆನೆಯಲ್ಲಿ ಹೋಗುವಾಗ, ಸ್ಮಿತಾ ಮೇಡಮ್, ಆನೆಯಲ್ಲಿ ಹೋಗುವಾಗ ರಾಜರ ಸ್ನೇಹಿತರಾದ ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಬಾ ಬಾ ಆನೆ ಮೇಲೆ ಹತ್ತು ಅಂತ ಬಲವಂತ ಮಾಡಿದ್ರೆ ಮಿರ್ಜಾ ಇಸ್ಮಾಯಿಲ್ ಅವ್ರು ಒಪ್ಪಲ್ಲ.
ಹೌದು, ಹೌದು ಹ್ಮ್
ಪ್ಲೀಸ್ ತಿಳ್ಕೊಬೇಕು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಆಗ ರಾಜರು ಬಲವಂತ ಮಾಡಿ ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಅಂಬಾರಿ ಅವ್ರ ಹಿಂದ್ಗಡೆ ಕೂರ್ಸ್ಕೊಂತಾರೆ.
ಹ್ಮ್
ಕೂರ್ಸ್ಕೊಂಡು ಸ್ವಲ್ಪ ದೂರ ಹೋಗ್ತಾರೆ.
ಹ್ಮ್
ರಾಜರಾಗ ರಾಜರೇ, ಮೈಸೂರಿನ ರಾಜರೇ ತನ್ನ ಸ್ನೇಹಿತ ಅನ್ನೋ ಕಾರಣಕ್ಕೆ ಮಿರ್ಜಾ ಇಸ್ಮಾಯಿಲ್ ಅವರವ್ರನ್ನ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಂಬಾರಿ ಮೇಲೆ ಕೂರ್ಸಿದ್ರು ಅಂತ.
ಸರಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಕಂಪ್ಲೀಟ್ ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ, ಹೇಳಿ ಅವರು ಹೇಳಿ.
ಅಣ್ಣ ಈಗ ಒಂದು ನಿಮಿಷ, ನೀವೀಗ ಹೇಳಿದ್ರಿ ಇದೇ ಸ್ಟೇಟ್ಮೆಂಟ್ ಮೇಲೆ ನೀವು ನಿಲ್ಬೇಕು. ನಾನು ನೆಕ್ಸ್ಟ್ ಕಂಟಿನ್ಯೂಷನ್ ಮಾಡ್ತೀನಿ. ನೀವೇನು ಹೇಳಿದ್ರಿ, ಮಿರ್ಜಾ ಇಸ್ಮಾಯಿಲ್ ಅವರು ಹಿಂದೂ ವಿರೋಧಿಗಳಾಗಿರ್ಲಿಲ್ಲ ಅಂತ ಹೇಳಿದ್ರಿ ತಾನೆ? ಹಾಗಾದ್ರೆ ರಾಜರ ಹಿಂದೆ ಅಂಬಾರಿಯಲ್ಲಿ ಮಿರ್ಜಾ ಇಸ್ಮಾಯಿಲ್ ಕರ್ಕೊಂಡು ಹೋದಾಗ ಆ ಕ್ಲಾಕ್ ಟವರ್ ಹತ್ರ ಹೋಗಿದ ತಕ್ಷಣ ತುಂಬಾ ಜನ ಹಿಂದೂ ಕಾರ್ಯಕರ್ತರು ಬಂದು ಅವ್ರನ್ನ ಅಟ್ಯಾಕ್ ಮಾಡಕ್ ಹೋಗಿ, ಒಡಿಯಕ್ ಹೋಗಿ
ಯಾರೇ ಅದು? ಹೇ, ಸೈಲೆನ್ಸ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಆನೆಯಿಂದ ಇಳಿಸಿದ್ರು. ಅಂದ್ರೆ ಮುಸ್ಲಿಂ ಧರ್ಮವರನ್ನ ನೀವು ಆವತ್ತಿಂದ ವಿರೋಧ ಮಾಡ್ತಿದ್ದೀರಿ ಅಂತ ತಾನೇ ಅರ್ಥ. ಆವತ್ತು ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಅಂಬಾರಿ ಮೇಲೆ ಕೂರಿಸಿದ್ದು ಆವತ್ತಿನ ಮೈಸೂರ ರಾಜರು ಅಲ್ವಾ?
ಹ್ಮ್ ಹ್ಮ್
ಅವರ ಮನೆತನದ ಕುಡಿ ಯದುವೀರವ್ರು ಈಗ ಸಂಸದರು ಅಲ್ವಾ? ಆವತ್ತು ಎಕ್ಸಾಕ್ಟ್ ಘಟ ಮಿರ್ಜಾ ಇಸ್ಮಾಯಿಲ್ ಅವರನ್ನ ರಾಜರು ಆನೆ ಮೇಲೆ ಕೂರಿಸ್ಕೊಂಡು ಹೋದ್ರು ಅನ್ನೋದು ಮಾತ್ರ ನಾನು ಇತಿಹಾಸದಲ್ಲಿ ನೋಡಿದ್ದೀನಿ, ನಂತರ ನಾನು ಓದಿಲ್ಲ.
ಹ್ಮ್
ಈಗ ದಯವಿಟ್ಟು ಯದುವೀರವ್ರಿಗೆ ಕಾಲ್ ಕನೆಕ್ಟ್ ಮಾಡಿ.
ಬಟ್
ನಿಮ್ಮ ಪೂರ್ವಜರು ಯಾಕೆ ಒಬ್ಬ ಮುಸ್ಲಿಂ ವ್ಯಕ್ತಿನ ಅಂಬಾರಿ ಮೇಲೆ ಕೂರಿಸ್ಕೊಂಡ್ರು?
ಹ್ಮ್ ಹ್ಮ್ ಆಯ್ತು, ಯದುವೀರ್ ಅವ್ರಿಗೆ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದೇ ವೇದಿಕೆಯಲ್ಲಿ ಬಂದು ಯದುವೀರ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಯದುವೀರವ್ರನ್ನ ಕಾರಣ ಕೇಳಿ ನಾನು ತಿಳ್ಕೊ.
ನೋಡಿ, ದಸರಾ ಉದ್ಘಾಟನೆಗೂ ದಸರಾದಲ್ಲಿ ಭಾಗವಹಿಸ್ಲಿಕ್ಕೂ ವ್ಯತ್ಯಾಸ ಇರುತ್ತೆ. ಉದ್ಘಾಟನೆ ಅಂದ್ರೆ ಚಾಮುಂಡೇಶ್ವರಿಯ ಪೂಜೆಯ ಮೂಲಕ ದಸರಾ ಪ್ರಾರಂಭ. ಪೂಜೆ ಅಂದ್ರೆ ಮೂರ್ತಿ ಪೂಜೆ. ಮೂರ್ತಿ ಪೂಜೆ ಮೇಲೆ ವಿಶ್ವಾಸ ಇಲ್ಲದವರನ್ನ ಕರ್ಕೊಂಡು ಹೋಗಿ ಅಲ್ಲಿ ದೀಪ ಬೆಳಗಿಸೋದು, ಪುಷ್ಪಾರ್ಚನೆ ಮಾಡಿಸೋದು, ಅವ್ರಿಗೂ ಬಲವಂತ. ಅದನ್ನ ನೋಡುವಂತಹ ಧಾರ್ಮಿಕ ಭಾವನೆ ಶ್ರದ್ಧೆ ಇರುವಂತಹ ಹಿಂದೂಗಳಿಗೂ ಹಿಂಸೆ. ಯಾಕೆ ಎರಡೂ ಸಮುದಾಯದ ಧಾರ್ಮಿಕ ಭಾವನೆ ಜೊತೆ ಕಾಂಗ್ರೆಸ್ ಸರ್ಕಾರ ಆಟ ಆಡ್ತಿದೆ ಅನ್ನೋ ನೇರ ಪ್ರಶ್ನೆ.
ಮೇಡಮ್, ಇಲ್ಲಿ ನಾವು ಒಂದು ಹಂಗಾದ್ರೆ ಒಂದು ಕನ್ನಡಕ್ಕೆ ಗೌರವ ತಂದಿರೋ ಮಹಿಳೆಯನ್ನ ನಾವು ಗೌರವಿಸಬಾರದ?
ಅದೇ ಮಹಿಳೆ ಕನ್ನಡದ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ, ಅದನ್ನ ಯಾಕೆ ಹೈಡ್ ಮಾಡ್ತಿದ್ದೀರಿ?
ಹಂಗಾದ್ರೆ ಕನ್ನಡಕ್ಕೆ ಗೌರವ ತಂದಿರ್ತಕ್ಕಂಥ ಒಂದು ಮಹಿಳೆಯನ್ನ ನಾವು ಗೌರವಿಸೋದು ತಪ್ಪು.
ಕೂತ್ಕೊಳ್ಳಲ್ಲಿ.
ನೀನ್ ಗೆದ್ರೆ ತಾನೆ.
ತಪ್ಪಲ್ವೇ ಅಲ್ಲ. ಹಾಗೇನೆ ಆ ಮಹಿಳೆ ಕೂಡ ಕನ್ನಡಾಂಬೆಯನ್ನ, ಕನ್ನಡವನ್ನ ಗೌರವಿಸೋದು ತಪ್ಪ?
ಮತ್ತೆ ಯಾಕೆ?
ಹಾಗೆ ನಿರೀಕ್ಷೆ ಇಟ್ಕೊಳ್ಳೋದು ತಪ್ಪ ಪ್ರದೀಪ್ ಈಶ್ವರ್ ಅವರೇ?
ಈಗ ಒಂದ್ ನಿಮಿಷ ಮೇಡಮ್, ಆಯ್ತು. ಈಗ ಬಿಜೆಪಿ ಅವ್ರು ಸರಿನಾ ಕಾಂಗ್ರೆಸ್ ಅವ್ರು ಸರಿನಾ ಬಿಡಿ.
ನಾವು ತರ್ಕಕ್ಕೆ ಹೋಗ್ತಿಲ್ಲ.
Court no no madam, no.
As a ಕನ್ನಡತಿ, ನಾನೊಬ್ಬ ಕನ್ನಡತಿಯಾಗಿ, ನಾನು ಬಿಜೆಪಿನೂ ಅಲ್ಲ ಕಾಂಗ್ರೆಸ್ಸು ಅಲ್ಲ, ಒಬ್ಬ ಕನ್ನಡತಿಯಾಗಿ, ನಾನು ಒಂದ್ ನಿಮಿಷ ಮರ್ತು ಬಿಟ್ಟಿನಿ ನಾನು ಜರ್ನಲಿಸ್ಟ್ ಅನ್ನೋದನ್ನ ಕೂಡ, ಒಬ್ಬ ಕನ್ನಡತಿಯಾಗಿ ನನ್ನ ಕನ್ನಡಾಂಬೆಯನ್ನ, ಭುವನೇಶ್ವರಿಯನ್ನ ಕನ್ನಡದಲ್ಲಿ ಸಾಧನೆ ಮಾಡಿದ ಮಹಿಳೆಯಾದ ಬಾನು ಮುಷ್ತಾಕ್ ಅವರು ಗೌರವಿಸಲಿ ಅಂತ ಹೇಳಿ ನಿರೀಕ್ಷೆ ಮಾಡೋದು ತಪ್ಪ?
ಈಗ ಈ ತರ್ಕವನ್ನ ಬಿಜೆಪಿ ಅವ್ರು ಸರಿ ಅಂತ ಅವ್ರಂತಾರೆ, ನಮಗ್ ಸರಿ ಅಂತ ನಾವಂತೀವಿ. ಈಗ ಕೋರ್ಟ್ ಅಂಗಳ ಕೇಸ್ ಹೋಗಿದೆ, let court
ಅರ್ಥ ಆಯ್ತು ಅನ್ಸುತ್ತೆ.
ಸರಿ.
interpret within 2 days. Case ಹಾಕಿರೋದು 3 ಜನ. ನಾನೀಗ ಕಾಂಗ್ರೆಸ್ MLA ಅದ್ರ ಬಗ್ಗೆ ಏನ್ ಇಂಟರ್ಪ್ರೇಟ್ ಮಾಡಿದ್ರು ಇದನ್ನೇ ರೆಫರೆನ್ಸ್ ಮಾಡಿ ಕೇಸ್ ಅಪ್ಡೇಟ್ ಮಾಡ್ತಾರೆ. ನಾನು ಸಂವಿಧಾನನ ಚೆನ್ನಾಗಿ ಓದ್ಕೊಂಡಿದ್ದೀನಿ. We the
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
people of India having solemnly resolved to constitute India into sovereign, socialist, secular, democratic republic, justice of social, economic, political liberty of thought, faith and expression, we adopt and enact this constitution. Article 25, 26 ಅಲ್ಲಿ ಕೇಸ್ ನಡೀತಾ ಇದೆ. ನಾನೊಂದು ರೆಪ್ರೆಸೆಂಟೇಟಿವ್ ಆಗಿ ಒಂದು ಲೈನ್ ಹೇಳಿದ್ರೆ ಇದನ್ನೇ ರೆಫರೆನ್ಸ್ ಆಗಿ ಕೋರ್ಟಲ್ಲಿ ಕೋರ್ಟ್ ಮಾಡ್ತಾರೆ. ನನಗಿದು ಗೊತ್ತು
ಇದೇ ಮೈಸೂರಲ್ಲಿ ಪ್ರೊಸೆಷನ್ ನೋಡುವಾಗ ಆನೆನ ಕರ್ಕೊಂಡೋಗಿ ದರ್ಗಾಗೆ ಪೂಜೆ ಮಾಡಿಸ್ಕೊಂಡ್ ಬರ್ತಾರೆ.
ಇದ್ಯಾವ್ದೋ ಹೊಸ ಪ್ರತಿಭೆ?
ಯಾಕೆ? ಇದು ಮೈಸೂರು ರಾಜವಂಶಸ್ಥರ ಕಡೆಯಿಂದ ಮೊದಲಿಂದ ನಡ್ಕೊಂಡ್ ಬಂದಿರೋ ಪದ್ಧತಿ. ಎರಡನೇದು, ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ಮೊದಲನೇ ಇದನ್ನ ನೈವೇದ್ಯನ ದೇವರಿಗೆ ಮೊದಲನೇ ಸಹ ತಗೊಂಡ್ಬರೋದು ಅದೇ ಮೈಸೂರು, ಇದು ಮಂತ್ರಾಲಯದ ಮೊದಲು ನವಾಬರಾಗಿದ್ದ ವಂಶಸ್ಥರಿಂದ. ಅವರು ಮುಸ್ಲಿಮ್ರೇ. ಯಾಕೆಂದ್ರೆ ಅವರೆಲ್ಲ ನಮ್ಮ ಧರ್ಮನ ಆರಾಧನೆ ಮಾಡ್ತಾರೆ. ಯಾರೋ ಒಂದಿಬ್ರು ಅದನ್ನ ಮಾಡಿದ್ರು ಅಂದ್ಬಿಟ್ಟು ಅದನ್ನ ಎಲ್ಲಾ ಧರ್ಮಕ್ಕೆ ಅವ್ರನ್ನೆಲ್ಲಾರು ಕೆಟ್ಟವರ ಮಾಡೋದು ಖಂಡಿತ ತಪ್ಪು.
ಧರ್ಮದ ವಿಚಾರಕ್ಕೇನೆ ಪ್ರದೀಪ್ ಈಶ್ವರ್ ಅವರೇ ಕಡೆ ಪ್ರಶ್ನೆ. ಈಗ ನೀವು ಹೇಳ್ತೀರಿ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ತಾ ಇರೋದು ಬಿಜೆಪಿ, ಬಿಜೆಪಿಗರು ಅಭಿವೃದ್ಧಿ ಒಂದನ್ನ ಬಿಟ್ಟು ಬರೀ ಧರ್ಮದ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿ. ಆದ್ರೆ ಮತ್ತೊಂದು ನೇರವಾದ ಪ್ರಶ್ನೆ, ಈಗ ಧರ್ಮದ ಹೆಸರಲ್ಲೇನೆ ನೋಡಿ ಪುಲ್ವಾಮಾದಲ್ಲಿ ಗುಂಡು ಹೊಡೆದ ಸಂದರ್ಭದಲ್ಲಿ ಧಾರ್ಮಿಕ ಲಾಂಛನ ಅನ್ನೋ ವಿಚಾರಕ್ಕೆ ಈ ರಾಷ್ಟ್ರೀಯ ಲಾಂಛನವಾದ ಅಶೋಕ್ ಎಂಬ್ಲಮಿಗೆ ಕಲ್ಲು ಹೊಡೆದ ಸಂದರ್ಭದಲ್ಲಿ, ಗಣಪತಿ ಮೆರವಣಿಗೆ ಹೋಗೋ ಸಂದರ್ಭದಲ್ಲಿ ಕಲ್ಲೆಸೆಯುವವರಿಗೆ ಇದನ್ನ ಯಾಕೆ ಪ್ರಶ್ನೆ ಮಾಡೋಲ್ಲ, ಇವರ ಮನಸ್ಥಿತಿನ ಯಾಕೆ ಪ್ರಶ್ನೆ ಮಾಡೋದಿಲ್ಲ ಅಂತ ಹೇಳಿ.
ಮೇಡಮ್. ನಾವು ಯಾರನ್ನ ಬೇಕಾದರೂ ತಪ್ಪು ಮಾಡಿದವ್ರನ್ನ ಪ್ರಶ್ನೆ ಮಾಡ್ತೀವಿ. ಒಂದೇ ಒಂದು ವಿಚಾರ ನನ್ನ BJP ಸ್ನೇಹಿತರಿಗೆ ಹೇಳ್ತಾ ಇರೋದು. ಈಗ ಯತ್ನಾಳ್ ಸಾಹೇಬರು MLA ಆಗಿ 2.5 ವರ್ಷ ಆಯಿತು, ಅಂದರೆ ಈ ಟರ್ಮಲ್ಲಿ ಅಲ್ವಾ? ಆಯಿತು, ಧರ್ಮದ ಬಗ್ಗೆ ಡಿಬೇಟ್ ಆಯ್ತಲ್ಲ, ಅವ್ರು ಮಾತಾಡಿದ್ರಲ್ಲ, ಅವ್ರು ಚಿಕ್ಕ ಕೋತಿ ಅಂತ ಅವ್ರನ್ನವ್ರು ಒಪ್ಕೊಂಡು ನನ್ನ ದೊಡ್ಡ ಕೋತಿ
ಮತ್ತೇನೋ ಬೇಕು ನಿನಗೆ, ಏನೋ ಬೇಕು?
ಅಂತ ಒಪ್ಕೊಂಡ್ರು. ಪರವಾಗಿಲ್ಲ, ಅಟ್ಲೀಸ್ಟ್ ಕೋತಿ ಕಂಪ್ಯಾರಿಸನ್ ಅಲ್ಲಾದ್ರೂ ಅವ್ರಿಗಿಂತ ದೊಡ್ಡವನು ಅಂತ ಕಂಪೇರ್ ಮಾಡಿದ್ರಲ್ಲ, I am very happy for that. ಅವ್ರಿಗೊಂದೇ request.